ನಿಮಗೆ ಚಿಕನ್ ಸ್ಟಾರ್ಟರ್ಸು, ಮಟನ್ದು ಏನೇನು ಆಲ್ಮೋಸ್ಟ್ ಆಲ್ ಎಲ್ಲ ನಾನ್ ವೆಜ್ ಐಟಮ್ಸ್ಗಳನ್ನೆಲ್ಲ ಕವರ್ ಮಾಡಿದ್ದಾರೆ. ನಿಮಗೆ ಅಲ್ಲೇ ಯಾವ್ದು ಬೇಕಾದ ಐಟಮ್ಸು ಓಪನ್ ಮಾಡಿ ಇಟ್ಟಿರ್ತಾರೆ. ನೀವು ಅದನ್ನು ಬೇಕಾದರೆ ನೋಡ್ಬಿಟ್ಟು ನಿಮ್ಗೆ ಇಷ್ಟವಾಗಿರೋದನ್ನು ಹಾಕ್ಸ್ಕೋಬೋದು.
ಕಸ್ಟಮರ್ ಊಟ ಮಾಡಿ ಅವ್ರು ಖುಷಿ ಪಟ್ಟು ಹೊಟ್ಟೆ ತುಂಬಿತು ಅಂತ ಅಂದಮೇಲೆ ದುಡ್ಡು ಕೊಡಿ ಅಂತೀವಿ ನಾವು. ಫಸ್ಟ್ ದುಡ್ಡು ಕೊಟ್ಟು ಊಟ ಮಾಡಿ ಅಂತ ನಾವು ಯಾರಿಗೂ ಹೇಳಲ್ಲ ಸರ್, ಊಟ ಮಾಡಿ ದುಡ್ಡು ಕೊಡಿ.
ಹಾಯ್, ಹೆಲೋ, ನಮಸ್ಕಾರ ನಿಮಗೆಲ್ರಿಗೂ ನಮ್ಮ ಫುಡ್ ಡೈರೀಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ವಿಸಿಟ್ ಮಾಡಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ ಸರಸ್ವತಿಪುರಂಗೆ. ಸರಸ್ವತಿಪುರಮಲ್ಲಿ ನಿಮಗೆ ಒಂದು ಫಾಸ್ಟ್ ಫುಡ್ ನಡೆಸ್ತಾರೆ ಸರಸ್ವತಿಪುರಮಲ್ಲಿ. ಆ ಫಾಸ್ಟ್ ಫುಡ್ ಹೆಸರು ಬಂದು Raju Dum Biriyani ಅಂತ. ಇದು ಲೊಕೇಟ್ ಆಗಿರೋದು ನಿಯರ್ ಕುಕ್ರಳ್ಳಿ ಕೆರೆ. ಕುಕ್ರಳ್ಳಿ ಕೆರೆ ಕಡೆಯಿಂದ ನೀವು ಸರಸ್ವತಿಪುರಂಗೆ main road, Kanthraja Arasu road, ಆ ರೋಡಲ್ಲಿ ಬಂದರೆ ನಿಮಗೆ ಗೌರ್ಮೆಂಟ್ ಪ್ರೆಸ್ ಇದೆ. ಗೌರ್ಮೆಂಟ್ ಪ್ರೆಸ್ ಮುಂಭಾಗನೇ Raju Dum Biriyani fast food ನಡೆಸೋದು. ಇದು ಸುಮಾರು ಒಂದು ಹತ್ತು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಈ ಫಾಸ್ಟ್ ಫುಡ್ಡಲ್ಲಿ ನಿಮಗೆ varieties of non veg dishes ಸಿಗುತ್ತೆ. ಬನ್ನಿ, ಇಲ್ಲಿ ಏನೇನು ಸಿಗುತ್ತೆ ಎಲ್ಲನೂ ಟ್ರೈ ಮಾಡೋಣ ಮತ್ತು ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಿತೇಶ್ ಅಂತ.
ನಿತೇಶ್ ಅವರೇ, Raju Dum Biriyani ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಸರ್ ನಾವು ಒಂದು ಟೆನ್ ಇಯರ್ಸಿಂದ ಇದೇ ಸ್ಪಾಟಲ್ಲಿ ರನ್ನಿಂಗ್ ಮಾಡ್ತಾಯಿದ್ದೀವಿ ಸರ್.
ಓಕೆ, ನಿಮ್ಮ ಹೋಟೆಲ್ನ ವಿಶೇಷತೆ ಏನು ಮತ್ತು ಏನೇನು ಸಿಗುತ್ತೆ?
ಸರ್ ನಮ್ಮ ಹೋಟೆಲಲ್ಲಿ ಕಸ್ಟಮರ್ಗೆ ನಾನ್ ವೆಜ್ಜಲ್ಲಿ ಏನು ತಿನ್ಬೇಕಂತ ಎಲ್ಲ ಸಿಗುತ್ತೆ. ನಮ್ಮಲ್ಲಿ ಮೇನು ಚಿಕನ್ ಪಲಾವು, ಚಿಕನ್ನಲ್ಲಿ ಸ್ಟಾರ್ಟರ್ಸ್ಗಳು, ಚಿಕನ್ ಪಲಾವ್, ನಾಟಿ ಸ್ಟೈಲ್ ಪಲಾವ್ ಇದೆ. ಈಗ ಸ್ಟಾರ್ಟರ್ಸ್ಗಳು ತುಂಬ ಇದೆ ನಿಮಗೆ. ಸ್ಟಾರ್ಟರ್ಲ್ಲಿ chicken manchurian, chicken pepper dry, chicken liver ಮತ್ತು chicken fry, chicken kurma, chicken chops. ಅದು ಹೇಳೋದಕ್ಕೆ ನಮ್ಗೆ ಟೈಮ್ ಸಾಕಾಗಲ್ಲ ಸ್ಟಾರ್ಟರ್ಸ್ಗಳು. ಮಟನಲ್ಲಿ ತಲೆ ಮಾಂಸ, ಬೋಟಿ, ಕೈಮಾ ಮತ್ತು ಫಿಶ್ ಕರಿ, ಮುದ್ದೆ ಮುದ್ದೆ ಫಿಶ್ ಕರಿ ತುಂಬ ಫೇಮಸ್ಸು. ಮತ್ತು ಒತ್ತು ಶಾವಿಗೆ ತುಂಬ, ಅದು ತುಂಬ ಫೇಮಸ್ಸು. ನೀರ್ ದೋಸೆ ಸಿಗುತ್ತೆ, ಪರೋಟ ಸಿಗುತ್ತೆ, ಮತ್ತು ಕಬಾಬು, ನಮ್ಮದು ನಾಟಿ ಸ್ಟೈಲ್ ಕಬಾಬು. ಬೇರೆ ಕಡೆ ಒಬ್ಬೊಬ್ರದ್ದು ಒಂದು ಚೆನ್ನಾಗಿರುತ್ತೆ, ನಮ್ಮ ಹತ್ರ ಕಬಾಬೇ ಬೇರೆ ಥರ. ಅದು ತಿಂದು ಟೇಸ್ಟ್ ನೋಡಿದವ್ರಿಗೆ ಮಾತ್ರ ಗೊತ್ತಾಗೋದು.
ಡಿಫ್ರೆಂಟಾಗಿ. ಓಕೆ, ಇದು ವಾರದಲ್ಲಿ ಯಾವತ್ತು ರಜೆ ಮತ್ತು ಟೈಮಿಂಗ್ಸು?
ಸರ್ ನಮ್ಮ ಸರ್ ನಮ್ಮದು ರಜಾ ಅನ್ನೋದಿಲ್ಲ, ಪ್ರತಿ ದಿವಸ ಇರುತ್ತೆ. ಯಾವ್ದಾದ್ರು ಮೇನ್ ಫೆಸ್ಟಿವಲ್ಗಳಲ್ಲಿ, ಹಬ್ಬಗಳಲ್ಲಿ ಮಾತ್ರ ರಜಾ ಮಾಡ್ತೀವಿ. ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಐದು ಗಂಟೆ ತನಕ ಕಂಟಿನ್ಯೂ ಊಟ ಇರುತ್ತೆ. ಮತ್ತು ನಮ್ಮದು ರೈಟು ರೀಸನಬಲ್ ಪ್ರೈಸು. ಕಸ್ಟಮರ್ ಊಟ ಮಾಡಿ ಅವ್ರು ಖುಷಿಪಟ್ಟು ಹೊಟ್ಟೆ ತುಂಬಿತು ಅಂತ ಅಂದಮೇಲೆ ದುಡ್ಡು ಕೊಡಿ ಅಂತೀವಿ ನಾವು.
ಓಕೆ,
ಫಸ್ಟ್ ದುಡ್ಡು ಕೊಟ್ಟು ಊಟ ಮಾಡಿ ಅಂತ ನಾವು ಯಾರಿಗೂ ಹೇಳಲ್ಲ.
ಫಸ್ಟ್ ಊಟ.
ಸರ್ ಊಟ ಮಾಡಿ ದುಡ್ಡು ಕೊಡಿ, ಆ ಥರ ನಮ್ಮದು.
ಓಕೆ, ಒಳ್ಳೆ ಕಾನ್ಸೆಪ್ಟು.
ಹಾಂ,
ಇಲ್ಲ, ನಾನು ಯಾವಾಗಲೂ ನೋಡಿದೆ ಕಸ್ಟಮರು ಸಖತ್ತು ಕ್ರೌಡ್ ಇರೋದು ನಿಮ್ಮ ಹೋಟೆಲಲ್ಲಿ.
ಹೌದು,
ನಾನು ತಿಂದಿದ್ದೆ ಒಂದು ಸಲ ನಿಮ್ಮ ಹೋಟೆಲ್ದು ಹೋಟೆಲ್ದು ಒಂದು ರಿವ್ಯೂ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಅದಕ್ಕೆ ಇವತ್ತು.
ತುಂಬ thank you sir. ನಮ್ಮ ಫಾಸ್ಟ್ ಫುಡ್ಗಳಲ್ಲಿ ನೀವು ರಿವ್ಯೂ ಮಾಡಬೇಕು ಅಂತ ಆಸೆ ಇಟ್ಕೊಂಡು ನೀವು ಬಂದಿದ್ರಲ್ಲ, ನಮ್ಗೆ ಅದು ಖುಷಿ. ಏನಕ್ಕೆ ಬಂದ್ರಿ ಅಂದರೆ ನಿಮ್ಮದು ನಾವು ಕಸ್ಟಮರ್ ರೆಸ್ಪಾನ್ಸು, ಕಸ್ಟಮರ್ ಕೂಡ ಊಟ, ಅವ್ರಿಗೆ ಫಸ್ಟು ಹೊಟ್ಟೆ ತುಂಬಬೇಕು.
ಹೌದು ಹೌದು
ಇಷ್ಟೇ ರುಚಿಯಾಗಿ ಇಚ್ಛೆಯಿಂದ ಊಟ ಮಾಡಿದ್ರೆ ಯಾರಾದರೂ ಕಸ್ಟಮರ್ ಬಂದೇ ಬರ್ತಾರೆ. ಅವರೇ ನಮ್ಗೆ ಅಡ್ವರ್ಟೈಸ್ಮೆಂಟ್, ನಾವು ಯಾರಿಗೂ ಅಡ್ವರ್ಟೈಸ್ಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ. ಈಗ ಒಬ್ಬರು ತಿಂದರೆ ಅವ್ರು ಹತ್ತು ಜನಕ್ಕೆ ಕರ್ಕೊಂಬರ್ತಾರೆ.
ಹೌದು ಹೌದು,
ನಮ್ಗೆ ಅದೇ ಮೇನ್ ಇಂಪಾರ್ಟೆಂಟ್. ನಾನು ಹತ್ತು ವರ್ಷದಿಂದ ಸೇಮ್ ಸ್ಪಾಟಲ್ಲಿ ಸೇಮ್ ರನ್ನಿಂಗ್ ಮಾಡ್ತಾಯಿದ್ದೀನಿ, ಒಂದೇ ಸ್ಪಾಟಲ್ಲಿ.
ಒಂದೇ ಸ್ಪಾಟ್. ಇದು Address sir?
Sir, Saraswathipuram fire brigade ಪಕ್ಕ ರಾಜು ದಮ್ ಬಿರಿಯಾನಿ ಅಂದರೆ ಇಲ್ಲಿ ಯಾರು ಬೇಕಾದರೂ ಹೇಳ್ತಾರೆ ಸರ್.
ಅದು ಕುಕ್ರಳ್ಳಿ ಕೆರೆಗೂ ಹತ್ರ,
ಕುಕ್ಕರಳೆ ಕೆರೆಯಿಂದನೂ ಬರ್ಬೋದು, ಫೈರ್ ಇಂಜಿನ್ ಆಫೀಸಿಂದನೂ ಬರ್ಬೋದು, ಗೌರ್ಮೆಂಟ್ ಪ್ರೆಸ್ ಇದೆ, ಆದರೂ ನಮಗೆ ಫುಲ್ಲು ಈ ರೋಡಿಗೆ ಬಂದರೆ ಯಾರು ಬೇಕಾದರೂ ಹೇಳ್ತಾರೆ ರಾಜು dum biryani.
ಇದೇ main location.
ಹೌದು ಸರ್. ಇಲ್ಲ ಗೂಗಲಲ್ಲೂ ರಾಜು ದಮ್ ಬಿರಿಯಾನಿ ಸರ್ಚ್ ಮಾಡಿದ್ರೆ ಅದೇ ಕರ್ಕೊಂಬರುತ್ತೆ.
Thank you sir.
Thank you sir.
ನಾನೀಗ ಟ್ರೈ ಮಾಡ್ತಾಯಿದ್ದೀನಿ ಇಲ್ಲಿನ ಸ್ಪೆಷಲ್ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸ್ಟಾರ್ಟರ್ಸಲ್ಲಿ ಬಂದು ಪೆಪ್ಪರ್ ಚಿಕನ್ನು ಮತ್ತು ಗುಂಟೂರು ಚಿಕನ್ ತೊಗೊಂಡಿದ್ದೀನಿ. ಇನ್ನೂ ತಗೊಳ್ಳೋದಿದೆ, ಸದ್ಯಕ್ಕೆ ಇದು ಟ್ರೈ ಮಾಡ್ತಾಯಿದ್ದೀನಿ. ಪಲಾವ್ ರೈಸು, ಬಿರಿಯಾನಿ ಅಂತಿರೋ ಪಲಾವ್ ರೈಸ್ ಅಂತಿರೋ ಹೆಂಗಾದ್ರು ಸರಿ, ಎರಡು ಒಂದು ಹಾಫ್ ತಗೊಂಡಿದ್ದೆ. ಒಳ್ಳೆ ಸೈಜ್ ಇರುವಂಥ ಚಿಕನ್ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ರೈತ ರೈತ ಕೊಟ್ಟಿದ್ದಾರೆ. ಈಗ ಟ್ರೈ ಮಾಡೋಣ. ಒಳ್ಳೆ ಜ್ಯೂಸಿಯಾಗಿ ಸಕ್ಕತ್ತಾಗಿದೆ ರೈಸು. ಒಂದು ಚಿಕನ್ ಗ್ರೇವಿ ಕೊಟ್ಟಿದ್ದರು, ಚಿಕನ್ ಚಾಪ್ಸ್ ಗ್ರೇವಿ, ಅದ್ರ ಜೊತೆಗೆ ಟ್ರೈ ಮಾಡೋಣ. ಒಳ್ಳೆ ಕಾಂಬಿನೇಷನ್ ಮಾತ್ರ ರೈಸ್ಗೆ. ಒಳ್ಳೆ ಸಾಫ್ಟಾಗಿರುವಂಥ ಸ್ಮೂತಾಗಿರುವಂಥ ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಪೀಸು, ಚಿಕನ್ ಪೀಸು. ಸ್ವಲ್ಪ ಬೆಂಡ್ ಥರ ಇದೆ, ಬಟ್ ತುಂಬ ಈಸಿಯಾಗಿ ಬ್ರೇಕ್ ಆಗ್ತಾಯಿದೆ. ಸ್ಮೂತಾಗಿ ಚೆನ್ನಾಗಿ ಕುಕ್ ಮಾಡಿದ್ದಾರೆ. ಚೆನ್ನಾಗಿ ಬೇಯಿಸಿರೋದ್ರಿಂದ ಹಾಗೆ ಈಸಿಯಾಗಿ ಕೈಗೆ ಬ್ರೇಕ್ ಆಗುತ್ತೆ.
ಟೂ ಇಯರ್ಸಿಂದ ಇಲ್ಲಿಗೆ ಬರ್ತೀನಿ. ಚೆನ್ನಾಗಿ ಮಾಡ್ತಾರೆ ಫುಡ್ಡಲ್ಲೆಲ್ಲ.
ಓಕೆ, ನಿಮಗೆ ಫೇವ್ರೇಟು?
ಫೇವ್ರೇಟ್ ಸರ್ ಬಿರಿಯಾನಿ ಎಲ್ಲ, ಪ್ರತಿಯೊಂದು ಐಟಮು ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಥರ ಟ್ರೈ ಮಾಡ್ತೀರಾ?
ಬೆಳಿಗ್ಗೆ ಹೊತ್ತು ಇಡ್ಲಿ ಆಗಲಿ ಎಲ್ಲ ಆಗಲಿ ಚೆನ್ನಾಗಿರುತ್ತೆ. ಬೋಟಿ ಮತ್ತು ಕಾಲು ಸೂಪ್ ಎಲ್ಲ ಚೆನ್ನಾಗಿರುತ್ತೆ. ಚಿಕನ್ ಐಟಮಲ್ಲೆಲ್ಲ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಇಲ್ಲಿನ ವಿಶೇಷತೆ ಏನು ಅಂತಂದರೆ ನಿಮಗೆ ಚಿಕನ್ ಸ್ಟಾರ್ಟರ್ಸು, ಮಟನ್ದು ಏನೇನು ಆಲ್ಮೋಸ್ಟ್ ಆಲ್ ಎಲ್ಲ ನಾನ್ ವೆಜ್ ಐಟಮ್ಸ್ಗಳನ್ನೆಲ್ಲ ಕವರ್ ಮಾಡಿದ್ದಾರೆ. ನಿಮಗೆ ಅಲ್ಲೇ ಯಾವ್ದು ಬೇಕಾದ ಐಟಮ್ಸು ಓಪನ್ ಮಾಡಿ ಇಟ್ಟಿರ್ತಾರೆ. ನೀವು ಅದನ್ನು ಬೇಕಾದರೆ ನೋಡ್ಬಿಟ್ಟು ನಿಮ್ಗೆ ಇಷ್ಟವಾಗಿರೋದನ್ನು ಹಾಕ್ಸ್ಕೋಬೋದು. ಆಪ್ಷನ್ಸು ತುಂಬ ಆಪ್ಷನ್ಸ್ ಇದೆ. ತುಂಬ ಖುಷಿ ಆಯಿತು. ಒಂದು ಪ್ಲೇಸಲ್ಲಿ ನಿಮಗೆ ಒಂದು ಫಾಸ್ಟ್ ಫುಡ್ಡಲ್ಲಿ ಇಷ್ಟೊಂದು ವೆರೈಟೀಸು ನಾನ್ ವೆಜ್ಜು ನಾನಂತೂ ತುಂಬ ಕಡಿಮೆ ನೋಡಿರೋದು. ಇಲ್ಲಿ ಹೇಳಿದ್ರು ಒತ್ತು ಶಾವಿಗೆ, ನೀರು ದೋಸೆ, ಪರೋಟ, ಬೆಳಗ್ಗೆ ದೋಸೆ, ಇಡ್ಲಿ ಎಲ್ಲ ಸಿಗುತ್ತೆ ಅಂತ. ನಾವು ಮಧ್ಯಾಹ್ನ ಬಂದಿರೋದು. ಯಾವಾಗಲೂ ಅಷ್ಟೇ ಸಖತ್ ಕ್ರೌಡ್ ಇರುತ್ತೆ. Morning eight to five continuous service ಅಂತ ಹೇಳಿದ್ರು. ನಿಜವಾಗ್ಲೂ ಕಸ್ಟಮರ್ ಇದ್ದರೆ ಮಾತ್ರನೇ ಆ ಥರ ಸರ್ವಿಸ್ ಕೊಡೋಕ್ಕಾಗೋದು. ಕಂಟಿನ್ಯೂಸ್ ಸರ್ವೀಸು, ಬ್ರೇಕೇ ಇಲ್ಲ. ಮತ್ತು ಯಾವ ದಿವಸನೂ ರಜಾನೇ ಇಲ್ಲ ಅಂದರು. ಕೆಲವೊಂದು ಏನಾಗುತ್ತೆ ಅಂದರೆ ಫಾಸ್ಟ್ ಫುಡ್ಗಳಲ್ಲಿ, ನಾನ್ ವೆಜ್ ಹೋಟೆಲ್ಗಳಲ್ಲಿ ಸೋಮವಾರ, ಗುರುವಾರ ಮತ್ತು ಶನಿವಾರ ಆಲ್ಮೋಸ್ಟ್ ಆಲ್ ತೆಗಿಯೋದಿಲ್ಲ, ಓಪನ್ ಇರೋಲ್ಲ. ಆದರೆ ಇವ್ರು ನೋಡಿ ಕಂಟಿನ್ಯೂಸ್ ಆಗಿ ಕಸ್ಟಮರ್ಗೆ ಸರ್ವಿಸ್ ಕೊಡ್ತಾರೆ. ಗ್ರೇಟ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಸ್ಟಾರ್ಟರ್ಸಲ್ಲಿ ನಾನು ಪೆಪ್ಪರ್ ಚಿಕನ್ ತೊಗೊಂಡಿದ್ದೆ. ಪೆಪ್ಪರ್ ಚಿಕನ್ ಎರಡು ಪೀಸು. ಪೀಸ್ ಯಾವ ರೀತಿ ಇದೆ ನೋಡೋಣ. ಪೆಪ್ಪರ್ ಚಿಕನಲ್ಲಿ ಏನು ಮ್ಯಾರಿನೇಟ್ ಆಗಿದೆ ಮಸಾಲೆಯಲ್ಲಿ ನಮಗೆ ಗಾರ್ಲಿಕ್ ಫ್ಲೇವರ್ ಗಾರ್ಲಿಕ್ ಫ್ಲೇವರ್ ಬಂದು ಹಾಗೆ ಘಮ್ ಅನ್ನುತ್ತೆ. ಒಂದೊಂದು ಬೈಟಲ್ಲೂ ಅಷ್ಟೇ ಅದು ಹೈಲೈಟ್ ಆಗ್ತಾಯಿದೆ. ಆಲ್ಮೋಸ್ಟ್ ನಿಮಗೆ ಸ್ಟಾರ್ಟರ್ಸಲ್ಲಿ ಬಂದು ಚಿಕನ್ ಡಿಶಸಲ್ಲಿ ಎಲ್ಲನೂ ಸಿಗುತ್ತೆ. ಚಿಕನ್ ಮಂಚೂರಿಯನ್ ಜಸ್ಟ್ ಖಾಲಿಯಾಗಿತ್ತು, ಅದನ್ನು ರಿವ್ಯೂ ಮಾಡ್ಬೋದಾಗಿತ್ತು. ನಮಗೆ ಗುಂಟೂರು ಕೊಟ್ಟಿದ್ದಾರೆ ಮತ್ತು ಪೆಪ್ಪರ್ ಚಿಕನ್ ಸಿಕ್ತು ನಮಗೆ. ಮೇಯ್ನ್ ನಮಗೆ ಮಸಾಲೆಗಳು ಇಂಪಾರ್ಟೆಂಟು, ಇಂಗ್ರೀಡಿಯೆಂಟ್ಸ್ ಯಾವ ರೀತಿ ಹಾಕಿರ್ತಾರೆ ಅದು ನಮಗೆ ಹೈಲೈಟ್ ಆಗುತ್ತೆ. ಒಂದೊಂದು ಬೈಟ್ಸ್ಗೂ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಇದ್ದೀನಿ. ಆಲ್ಮೋಸ್ಟು ಫೋರ್ ಇಯರ್ಸ್ ಆಗಕ್ಕೆ ಬಂತು. ಸೊ ಇಲ್ಲಿಗೆ ನಾನು ರೆಗ್ಯುಲರ್ ಕಸ್ಟಮರು. ಸೊ ನೀವು ಇಲ್ಲೇ ಕೆಲಸ ಮಾಡ್ಬೇಕಾದ್ರೆ on the way every time ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ, ಹಂಗಾಗಿ ಇಲ್ಲಿ ಪರಿಚಯ. ಸೊ ಇಲ್ಲಿ ಟೇಸ್ಟ್ ಎಲ್ಲ ಸಖತ್ತಾಗಿದೆ. ಸೊ ಡಿಫ್ರೆಂಟ್ ಕೈಂಡ್ ಆಫ್ ನಿಮಗೆ ಚಿಕನು ಡಿಶಸ್ ಸಿಗುತ್ತೆ, ಸ್ಟಾರ್ಟರ್ಸ್ ಜಾಸ್ತಿ ಇದೆ, ನಿಮಗೆ ವೆರೈಟಿ ವೆರೈಟಿ ಆಪ್ಷನ್ಸ್ಗಳು ಸಿಗುತ್ತೆ.
Starters ಜಾಸ್ತಿ
ಸೊ ಇಲ್ಲೇ ನೀವು ಬಂದರೆ ಒಂಥರ ಚೆನ್ನಾಗಿದೆ ಇಲ್ಲಿ ಟೇಸ್ಟ್ ಆಗಲಿ ಹೋಗೋರಿಗೆ, ಬಟ್ ವೆರಿ ಅಫೋರ್ಡಬಲ್ ಇಲ್ಲಿ ಲೋಕಲ್ ಜನಗಳಿಗಾಗಲಿ.
ನಿಮಗೆ ಪ್ರೈಸ್ ಯಾವ ರೀತಿ
Price is a normal compare to ಒಂದು ಸಫಿಷಿಯಂಟ್ ಒಂದು ಹೋಟೆಲ್ ಕೂತ್ಕೊಂಡು ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ಹಂಗಾಗಿ ಬೆಸ್ಟ್ ಅಂತ ಹೇಳ್ತೀನಿ. ಅಫೋರ್ಡಬಲ್ ಪ್ರೈಸ್ ಇದೆ ನಿಮಗೆ. ಸ್ಟಾರ್ಟರ್ಸ್ ತುಂಬ ಚೆನ್ನಾಗಿದೆ.
ಯಾರ್ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸಲ ಬಂದು ಟ್ರೈ ಮಾಡಿ. ಮತ್ತು ಯಾರು ಬಂದು ವಿಸಿಟ್ ಮಾಡಿರ್ತಾರೆ, ಟೇಸ್ಟ್ ನೋಡಿರ್ತಾರೆ, ಅವರು ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳನ್ನ ದಯವಿಟ್ಟು ತಿಳಿಸಿ. ಜೊತೆಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗುಂಟೂರು ಚಿಕನ್ನು ನಿಮಗೆ ಕಾಣಿಸ್ತಾ ಇದೆ. ಆ ಕಲರು ಅಷ್ಟೇ, ಆ ಚಿಲ್ಲಿ ಕಲರಲ್ಲೇ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದಾರೆ. ಒಳ್ಳೆ ನಳ್ಳಿ ಮೂಳೆ ಪೀಸ್ ಅಂತಾರಲ್ಲ, ಆ ಥರ ಇದೆ. ಸ್ವಲ್ಪ ಸ್ಪೈಸಿ ಹೈಲೈಟ್ ಇದೆ, ಇಷ್ಟ ಆಗುತ್ತೆ ಯಾರಿಗೇ ಆಗಲಿ. ಸ್ಪೈಸಿ ಇಲ್ದಿರ ಮಜಾನೇ ಇರಲ್ಲ ಗುಂಟೂರು ಚಿಕನ್ನು. ಮತ್ತೊಮ್ಮೆ ಹೇಳಬೇಕು ಅಂತಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ತುಂಬ ಚೆನ್ನಾಗಿ ಇಟ್ಕೊಂಡಿದೆ ಮಸಾಲೆಗಳು, ಅದು ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಅಲ್ಲೇ ಫ್ಲೇವರಲ್ಲೇ ನಿಮಗೆ ಆ ಘಮ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು. ನೋಡಿ, ನಿಮಗೆ ಪೆಪ್ಪರ್ ಚಿಕನ್ನೇ ಒಂಥರ ಟೇಸ್ಟು, ಡಿಫ್ರೆಂಟ್ ಟೇಸ್ಟ್ ಇದೆ. ಮತ್ತು ಗುಂಟೂರು ಚಿಕನ್ನು ಸಖತ್ ಹೈಲೈಟ್ ಇದೆ ಅಲ್ಲಿ. ನಿಮಗೆ ಚಿಕನ್ನಲ್ಲಿ ಗ್ರೇವಿ, ಮಟನ್ನಲ್ಲಿ ಗ್ರೇವಿ, ಬೋಟಿ, ತಲೆ ಮಾಂಸ ಎಲ್ಲ ಸಿಗುತ್ತೆ. ನಿಮಗೆ ಆಪ್ಷನ್ಸು ತುಂಬ ಜಾಸ್ತಿ ಇದೆ. ಅದನ್ನೇ ನಾನು ನಿಮ್ಗೆ ಆಗಲೇ ಹೇಳಿದೆ. ಒಂದು ಸಲ ನೀವು ವಿಸಿಟ್ ಮಾಡಿ, ನಿಮಗೆ ಟೇಸ್ಟ್ ನೋಡಿದಾಗ ಗೊತ್ತಾಗುತ್ತೆ ಈ ಹೋಟೆಲ್ದು ಏನು ಒಂದು ಫೇಮಸ್, ಏನಕ್ಕೆ ಇಷ್ಟೊಂದು ಅಂತ. ಕ್ರೌಡು ಅಷ್ಟೇ, ಫ್ಯಾಮಿಲಿ ಎಲ್ಲ ಬರ್ತಾರೆ, ಮತ್ತು ಯೂತ್ಸು, ಆಟೋ ಡ್ರೈವರ್ಸು, ಎಲ್ಲ ಥರ ಕ್ಯಾಟಗರಿಯವರು ಈ ಹೋಟೆಲ್ ವಿಸಿಟ್ ಮಾಡ್ತಾರೆ. ಇದೇ ಈ ಹೋಟೆಲ್ನ ಒಂದು ವಿಶೇಷ ಅಂತ ಹೇಳ್ಬೋದು. ನಾನೀಗ ಟ್ರೈ ಮಾಡ್ತಾಯಿದ್ದೀನಿ ಇಲ್ಲಿನ ಫೇಮಸ್ ಆಗಿರುವಂಥ ಪುದೀನ ಕಬಾಬು, ಚಿಕನ್ ಕಬಾಬು, ಚಿಕನ್ ಲಿವರು ಮತ್ತು ಗುಂಡ್ಕಾಯಿ ಮತ್ತು ಒಂದು ಮಟನ್ ಕೈಮಾ ತೊಗೊಂಡಿದ್ದೀನಿ. ಬನ್ನಿ ಟೇಸ್ಟ್ ನೋಡೋಣ. ನಿಮಗೆ ಕಾಣಿಸ್ತಾ ಇದೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಮ್ಯಾರಿನೇಟ್ ಆಗಿರೋದು ಕಾಣಿಸ್ತಾ ಇದೆ. ಏನು ಕಲರಿಂಗ್ ಹಾಕಿಲ್ಲ ಅಂತಂದರು ಆ್ಯಕ್ಚುಲಿ ಪುದೀನ ಹೈಲೈಟ್ ಆಗ್ತಾಯಿದೆ ಇಲ್ಲಿ. ಆ ಪುದೀನ ಫ್ಲೇವರ್ ಇದೆಯಲ್ಲ ಹಾಗೆ ಘಮ್ ಅನ್ನುತ್ತೆ. ತುಂಬ ಚೆನ್ನಾಗಿದೆ ಟೇಸ್ಟು, ನನಗಂತೂ ಇಷ್ಟ ಆಯ್ತಿದು. ಮತ್ತು ಜ್ಯೂಸಿ ಇದೆ, ಜೊತೆಗೆ ಹಾರ್ಡ್ ಥರ ಕಾಣಿಸುತ್ತೆ, ಬಟ್ ಜ್ಯೂಸಿ ಇದೆ. ನೀವು ಬ್ರೇಕ್ ಮಾಡಿದಾಗ ಗೊತ್ತಾಗುತ್ತೆ. ಚಿಕನ್ ಕಬಾಬು, ಪರೋಟ ಏನೇ ಆಗಲಿ ನಿಮಗೆ ಆ ಸ್ಪಾಟಲ್ಲೇ ನಿಮಗೆ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ಬಿಸಿ ಬಿಸಿಯಾಗಿ. ನಿಮಗೆ ಆಗ ಆ ಫ್ರೆಶ್ನೆಸ್ ಸಿಗುತ್ತೆ, ನಿಮ್ಮ ಎದುರುಗಡೆನೇ ಮಾಡಿಕೊಡ್ತಾರೆ. ನಾನು ನೋಡಿದಾಗ ನಾನು ಒತ್ತು ಶಾವಿಗೆ ಮತ್ತು ನೀರು ದೋಸೆ ಎಲ್ಲ ಇತ್ತು. ಈಗ ಖಾಲಿಯಾಗಿದೆಯೇನೋ ಗೊತ್ತಿಲ್ಲ.
ಚಿಕನ್ ಲಿವರು ಮತ್ತು ಗುಂಡ್ಕಾಯಿ ತಗೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ. ಇದು ಅಷ್ಟೇ ಮಸಾಲೆಗಳು ನೋಡಿ ತುಂಬ ಖುಷಿಯಾಗುತ್ತೆ. ಒಂದೊಂದು ಒಂದೊಂದು ಥರ ಮಸಾಲೆಗಳು, ಟೋಟಲಿ ಡಿಫ್ರೆಂಟು. ಆವಾಗ ನಿಮಗೆ ಡಿಫ್ರೆಂಟ್ ಫೀಲ್ ಸಿಗುತ್ತೆ. ಚಿಕನ್ ಲಿವರ್ ಟ್ರೈ ಮಾಡೋಣ. ಅಂದರೆ ಡ್ರೈ ಡ್ರೈ ಐಟಮ್ ಇದೆ ಆ್ಯಕ್ಚುಲಿ. ಟೇಸ್ಟ್ ಅಂತೂ ಔಟ್ ಆಫ್ ಔಟ್ ಸೂಪರ್ವಾಗಿದೆ. ಒಂದಕ್ಕಿಂತ ಒಂದು ಟೇಸ್ಟು, ಮಸ್ತ್ ಟೇಸ್ಟ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಆಲ್ ಕಸ್ಟಮರ್ಸ್ ಎಲ್ಲರೂ ಆನ್ ಸ್ಪಾಟಲ್ಲೇ ಟ್ರೈ ಮಾಡ್ತಾ ಇದ್ದಾರೆ. ನಾವು ಹೇಳ್ತಿದ್ದೋ ಆಲ್ ಆಲ್ಮೋಸ್ಟ್ ಆಲ್ ನೀವು ಫ್ರೆಶ್ ಆಗಿರೋ ತಗೊಂಡು ಅಲ್ಲೇ ಬಿಸಿ ಬಿಸಿಲೇ ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಇಲ್ಲೂ ಅಷ್ಟೇ ಪಾರ್ಸಲ್ಸ್ಗಳು ತುಂಬ ಕಡಿಮೆ ಇದೆ, ಮತ್ತು ಎಲ್ಲರೂ ಇಲ್ಲೇ ತಿಂತಾ ಇದ್ದಾರೆ, ಅದೊಂದು ಖುಷಿ ಆಯಿತು. ಇಲ್ಲೇ ತಿಂದಾಗ ನಿಮಗೆ ಆಪ್ಷನ್ಸ್ ಇರುತ್ತೆ, ಚಾಯ್ಸ್ ಜಾಸ್ತಿ ಇರುತ್ತೆ, ಬೇಕಾದನ್ನ ಹಾಕ್ಸ್ಕೊಬೋದು. ಆಫ್ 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 ಹಾಕ್ಸ್ಕೊಳ್ಳಿ, ಎಲ್ಲನೂ ಟ್ರೈ ಮಾಡಿ, ಎಂಜಾಯ್ ಮಾಡಿ, ಒಂದು ಸಲ ವಿಸಿಟ್ ಮಾಡಿ. ಒಂದು ಒಳ್ಳೆ ಸೈಜಲ್ಲಿರುವಂಥ ಕೈಮಾ ಉಂಡೆ ತಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಬ್ರೇಕ್ ಆಗ್ತಾಯಿದೆ. ಆಲ್ಮೋಸ್ಟ್ ಎಲ್ಲ ಮಟನ್ ಮುಟ್ಟಿದ್ರೆ ನಿಮಗೆ ಮಟನ್ನೇ ಫೀಲ್ ಆಗುತ್ತೆ. ಕೆಲವೊಂದು ಕಡೆ ಅಂತೂ ನಾನು ಟ್ರೈ ಮಾಡಿದ್ದೀನಿ, ಅಲ್ಲೆಲ್ಲ ಹೆಂಗೆ ಅಂದರೆ ಹೇಳಬಾರ್ದು, ಕಡಲೆ ಹಿಟ್ಟು ಹಾಕಿ ಕೈಮಾ ಉಂಡೆಯಲ್ಲಿ ಮಟನ್ ಪೀಸ್ಗಳೇ ಇರಲ್ಲ, ಅಷ್ಟು ಬೇಜಾರಾಗುತ್ತೆ. ಬಟ್ ನೋಡಿ ಇಲ್ಲಿ ಇಲ್ಲೇ ಗೊತ್ತಾಗ್ತಾ ಇದೆ ಎಲ್ಲ ಮಟನ್ ಪೀಸ್ಗಳೇ. ನಿಮಗೆ ಹೆವಿ ಮಸಾಲೆ ಕಾಣಿಸ್ತಾ ಇಲ್ಲ, ಒಂಥರ ಪ್ಲೈನ್ ಕೈಮಾ ಉಂಡೆ ಕಾಣಿಸ್ತಾ ಇದೆ ನಿಮಗೆ. ವಂಡರ್ಫುಲ್, ಕೈಮಾ ಅಂತೂ ಸಕ್ಕತ್ತಾಗಿದೆ, ಚೆನ್ನಾಗಿ. ಇದು ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಈ ಮಸಾಲೆಗಳೇನಾಗಿದೆ ಹಾಗೆ ಫೀಲ್ ಆಗ್ತದೆ ನಿಮಗೆ. ಚೂ ಮಾಡ್ಬೇಕಾದ್ರೆ ಸಿಗುತ್ತೆ ಮಟನ್ ಪೀಸ್ ಜೊತೆಗೆ. ಒಂದುಂಡೆ ಅಂತೂ ಸಾಲಲ್ಲ, ರಿವ್ಯೂ ಮಾಡೋಣ ಅಂತ ಒಂದು ತಗೊಂಡಿದ್ದೆ. ನೋಡಿ, ಆಗಲೇ ಬಿರಿಯಾನಿ ಖಾಲಿ ಆಯಿತು, ಮತ್ತು ಇನ್ನೊಂದು ಡಬ್ರಿ ಬಿರಿಯಾನಿ ಬಂದಿದೆ. ಅಂದರೆ ನೀವೇ ಯೋಚನೆ ಮಾಡಿ, ಕಸ್ಟಮರು ಎಷ್ಟು ಫಿದಾಗಿದ್ದಾರೆ ಈ ರಾಜು ದಮ್ ಬಿರಿಯಾನಿ ಫಾಸ್ಟ್ ಫುಡ್ಗೆ. ಆ ಟೇ ಆ ಟ್ರೆಡಿಷನಲ್ ಟೇಸ್ಟು ಅದು ಎಂಥವ್ರಿಗೆ ಆಗಲಿ ಕ್ಯಾಚಿ ಆಗುತ್ತೆ, ಇಷ್ಟ ಆಗುತ್ತೆ.
ಇದನ್ನು ತಿಂದು ಮುಗಿಸಿ ನಿಮಗೆ ಮತ್ತೆ ಸಿಗ್ತೀನಿ. ನಾವಿವತ್ತು ವಿಸಿಟ್ ಮಾಡಿದ್ದು ರಾಜು ದಮ್ ಬಿರಿಯಾನಿಗೆ. ನಾನಿಲ್ಲಿ ಟ್ರೈ ಮಾಡಿದ್ದು chicken biryani, chicken pepper dry, Guntur chicken, chicken liver ಗುಂಡ್ಕಾಯಿ, chicken ಕಬಾಬು, ಪುದೀನ ಚಿಕನ್ ಕಬಾಬು ಮತ್ತು ಕೈಮಾ ಟ್ರೈ ಮಾಡ್ದೋ. ಇಲ್ಲಿ ಬೋಟಿ, ತಲೆ ಮಾಂಸ, ಫಿಶ್ಶು ಎಲ್ಲ ಸಿಗುತ್ತೆ. ಜೊತೆಗೆ ಒತ್ತು ಶಾವಿಗೆ, ಪರೋಟ. ಆಲ್ಮೋಸ್ಟ್ ನಿಮಗೆ ಮಾರ್ನಿಂಗಿಂದ ಏನು ಕಂಟಿನ್ಯೂಸ್ ಆಗಿ ಸರ್ವಿಸ್ ಸಿಗುತ್ತೆ. ಇಡ್ಲಿ, ದೋಸೆ ಎಲ್ಲ ಸಿಗುತ್ತೆ. ನೀವು ಬನ್ನಿ, ಒಂದ್ಸಲ ಟ್ರೈ ಮಾಡಿ. ನಾನಿಲ್ಲಿ ಟ್ರೈ ಮಾಡಿದ್ದ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಡಿಲಿಷಿಯಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.